ನಿಂತಾಳ ಕಡಿ ಬಿಡಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಓಹೋ, ಇದ್ಯಾವ್ದಪ್ಪ ಪೀಚು ದಲೆಗ ಬೋಲಿಲ್ಲ ಬಚ್ಚ ನಿಂತಾಗ ನಿಂತೈತಲ್ಲ. ಓಹೋ, ಆ ಚೀಕಿಚ್ಚನ ಪಲ್ಮಾತ್ಮಗೋಚ್ಕಲಕ್ಕಾದಂತ ಲಾದೇ ಇರ್ಬೋದಾ? ನೋ ನೋ, ಇದು ಹಂಗಾಗಿರಕ್ಕಿಲ್ಲ. ಆ ಲಾಮಣಿಗೋಚ್ಕಲಕ್ಕಾದಂತ ಚೀತಾ ಮಾತೆ ಇರ್ಬೋದಾ? ಇದು ಅಲ್ಲ, ಇದು ನನಗೋಸ್ಕರಕ್ಕಾದಂತ ಐಚು ಐಚು ಇರ್ಬೋದು. ಹಲೋ ಎಚ್ಕೂಚ್ ಮೀ, ನಮಸ್ಕಾರ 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 ನಮಸ್ಕಾರ
ಏನೋ ಅಂತಲ್ಲಪ್ಪ. ಹೋಗೋ ಅವನವನ ತಿಳಿಯೋಂಗ್ರ ಹೇಳು.
ರೀ, ಪಲಕಾಲ ನಮಸ್ಕಾರ
ಯಾಕಲ ನಮ್ಮೂರ ಬಂದನ ಪರಕರ್ ಕೈ ಹಸ್ತಿ ಹೆಂಗೈತಿ ಮೈಯಾಗ?
ರೀ. ನೀವು ಚಿಕ್ಕಾಗ ಒಬ್ರಿಗೊಬ್ರು ಮಾಡ್ತಿರಲ್ರಿ ನಮಸ್ಕಾರ ಪದ್ಧತಿ ಪ್ರಕಾರ.
ಹ್ಮ್ ಓಹೋ, ಪದ್ಧತಿ ಪ್ರಕಾರ ನಮಸ್ಕಾರ.
ಹಾ,
ಏನೋ ನಿನ್ನ ನಾಲಿಗೆ
ನನ್ನ ಯಾರು ಸ್ವಲ್ಪ ಅಂತಂತ ಐತ್ರಿ.
ಅದ್ ಯಾಕೆ ಕಂಟೆಂಟ್ ಐತ್ರಿ?
ಏ, ಅದೊಂದು ದೊಡ್ಡ ತೋದೆ ಐತ್ರಿ.
ಅದನ್ನ ಸಾಂದ ಮಾಡಿ ಹೇಳ್ರಲ್ಲ.
ಅಯ್ಯೋ, ನಾ ತಂದು ತೂತಿದ್ನಲ್ಲ.
ಯವ್ವಾ ತೂತ.
ಈ ಹುಲಿಗೇರಿಗೆ ಬರೇ ತೂತಿಂದ ವಿಚಾರ. ಅವಿ ತೂತು ತೂತು ಆಯಿ ತೂತು.
ಓ ಕೂಸ ಕೂಸ.
ಹಾ, ತನ್ ತೂತಿದ್ದಾಗ ಅಲ್ಲಲ್ಲಿ ಗಂಧದಲ್ಲ ಅಂತೇಳಿ ನಮ್ಮ ಚಾದ್ರ ಮಾವ ಒಂದು ಗೊದ್ದೆಮ್ಮಿ ಕೊತ್ತಿದ್ದ.
ಹ್ಮ್ ಗೊಡ್ಡೆಮ್ಮಿ
ಅದು ದಿನಕ್ಕೆ ಹಣ್ಣಲ್ಲಿ ಇದ್ದಿದ್ದು ಹಾಲು ಹಿಂದುತ್ತಿತ್ತು.
ನಿಮ್ಮ ಕೊಡೆ ಗೊಡ್ಡೆಮ್ಮಿ ಹಾಲು ಹಿಂಡತ್ತ.
ಹಿಂದತ್ತ ಅಂತ ಕೇಳ್ತಿರಲ್ಲ, ಬೆಣ್ಣೆ ಚಪ್ಪರಿಸಿ ನೀರು ಗೊಜ್ಜಿ ಹಿಂದರ್ಬೇಕು ಹಿಂದರ್ರ.
ನೀವು ನೋಡಿದ್ರ ಗೊತ್ತಾಗತ್ತ ಬಿಡ್ರಿ, ನೀವು ಯಾವ ಯಾವ ನಮ್ಮನೆ ಹಾಲು ಹಿಂಡಿರ್ಬೇಕು.
ಹಾ, ತನ್ ತೂತಿದ್ದಾಗ ಎಂತ ಲೊತ್ತಿ ತಿಂದಿದ್ಯಾ, ಎಂತ ಲೊತ್ತಿ ತಿಂದು ಗಿಲ್ಬಕ್ ಮಕ್ಕೊಂದಿದ್ಯಾ.
ಹ್ಮ್
ಆದ್ರ ನಮ್ಮ ಎಮ್ಮಿಗೆ ಒಂದು ಕೆತ್ತ ಚತ್ತ ನೋಡ್ರಿ.
ಏನ್ ಕೆಟ್ಟ ಚಟ ಐತ್ರಿ ಎಮ್ಮಿಗೆ?
ಒತ್ತ ಜಾನಪದ ಕೇಳಂಗಿಲ್ಲ ಅದಕ್ಕ. ಜಾನಪದ ಕೇಳಿದ್ಲೆ ಕೊನ್ಯಾಗ ಚಲೋ ಚೇಮ್ ಚೇಮ್ ನಮ್ಮ ಎಮ್ಮಿನ,
ಏನೋ ಅಂದ್ರಲ್ಲ,
ಚೇಮ್ ಚೇಮ್ ನಮ್ಮ ಎಮ್ಮಿನ.
ನನಗ ಗೊಡ್ಡೆಮ್ಮಿ ಅಂತೀಯಲ್ಲ, ಎಷ್ಟಿರ್ಬೇಕು ನಮ್ಮ ಅಯ್ಯಾಗ ಸಾಕು.
ಏ ನಿಮ್ಮ ಮೌನ ಅಲ್ಲಿ ಮೂಲೋದಿ ಅಪ್ಪ ಚೆನ್ನಾಗತಿ. ಪಚ್ಚಕ್ಕನ ಹೊಲಿಗೆ ಹರಿದ್ರ ದಬ್ನ ತಗೊಂಡ್ ಹೊಲಿಗೆ ಹಾಕ್ತೇನೆ.
ಮತ್ ನನ್ಗ ಗೊಡ್ಡೆಮ್ಮಿ ಅಂತಿ
ನಾ ನಿಮಗ ಅಂದಿಲ್ರಿ, ನಮ್ಮ ಎಮ್ಮಿನ ಚೇಮ್ ಚೇಮ್ ಹಿಂಗೈತಿ ಅಂದೆ.
ಮತ್ತ ನನಗ್ ಗೊತ್ತೈತಿ, ನನ್ನ ಶಾಲ ಕಟ್ಟಿ ಒಡಕತ್ತದ ನನ್ಗೆ ಗೊತ್ತೈತಾಳ.
ಇಲ್ಲ, ಡೈಲಾಗ್ ತಗೊಲ್ದಿನಿ, ನೀ ತಿಳ್ಕೊಂದಿಲ್ಲ. ಹಾ ಅವ್ವಿ, ಈ ಉಲಾಗದನಲ್ಲ ಆ ಗೊಬ್ಬ.
ನೀವು ಕಪ್ಪಾಗಿರಿ,
ಹಾ, ಗಬ್ಬಗಿನಿ ಸ್ವಂತ ಕಾಲ್ಕೊತ್ ಹಿರ್ಬೇಕು ಕೂಸ. ನಿಮ್ಮವನ ಗಬ್ಬಗಿರ ಹಿರ್ದಿರ ಒಗದಿರ ಬಸ್ರಗಿರ ಬರ್ರಿ ಇವಾನ ತೋ ಹೆಂಗ್ ಹೇಳುದೋ ಇದಕ್ಕ.
ನೀವ ಅಂದ್ರಿ
ಅವಿ ಆ ಗಬ್ಬ ಆ ಗಬ್ಬ.
ಅದು ಆ ಗರ್ಭ ಶ್ರೀಮಂತ ಅಂತ ಹೇಳ್ರಿ.
ಹಾ, ಅವರ ಅದರಲ್ಲಿ ಊರಾಗ ತಿವ್ಕಂತ ಗೌಡ, ತಿವ್ಕಂತ ಗೌಡ
ಹ್ಮ್ ಯಾರು? ಯಾ ಗೌಡ? ಯಪ್ಪ, ಅದು ಶ್ರೀಕಾಂತ್ ಗೌಡ್ರು ಅಂತ ಹೇಳ. ಅವ್ರ ಹೌದಿಲ್ರಿ, ಎಲ್ಲರಿಗೂ ಹಿಡಿದು ಹಿಡಿದು ಗುಮ್ತಾರ ಅವ್ರ.
ಪುಣ್ಯವಂತ ಮಗ. ಮತ್ತ ಎಲ್ಲಾರ್ಗೂ ಹಿಡ್ದು ಹಿಡ್ದು ಗುಮ್ತಾರಲ್ಲ ಅದಕ್ಕ.
ಯಾಕಂತೀರಿ? ಅವ್ರೇನ್ ದಿನ ಗುಮ್ಮಂಗಿಲ್ರಿ, ಐದು ವರ್ಷಕ್ಕೊಮ್ಮೆ ಅಷ್ಟ ಅವ್ರ ಗುಮ್ಮದು.
ಮತ್ತ ಓ, ಐದು ವರ್ಷಕ್ಕೊಮ್ಮೆ ಗುಮ್ತಾರ.
ಹ್ಮ್
ಅನಿಲನ್ನ ಈಕೆ ನನ್ನ ಕೈಯ ಚಿಗಲಿ ದಿನ ಗುಮ್ತೇನೆ.
ಅವೇ ಅವ್ರ ಅಲಿಯನ
ಏನ ಯಾರ್ ನೀನ?
ನಾನ.
ನಮ್ಮ ಗೌಡಪ್ಪ ನೋಡಾಕ ಹೆಂಗದಾನ, ನೀವು ನೋಡಾಕ ಹೆಂಗದ್ರಿ?
ಹೆಂಗದನ ಹೆಂಗದನ ಹೆಂಗದನ?
ಏನವ್ರ ಕಣ್ಣು, ಏನವ್ರ ಬಣ್ಣ, ಏನವ್ರ ತೂ
ಓಹೋ ಹೌದು. ಹಾ ತುತಿ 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 ತುತಿ.
ಅದ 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 ಅದ
ನನ್ನ ನೋಲಕ್ಕೆ ಏನಾಗೈತವಿ?
ಹಾ
ಸೇಮ್ ಸೇಮ್ ಕುಚ್ಚ ಕಿಚ್ಚ ಕಿಚ್ಚ ಸುದೀಪ್ ಇದ್ದಂಗ ಅದೀನಿ.
ನೀ ಸುದೀಪ್ ಇದ್ದಂಗಿಲ್ಲಪ್ಪ, ನೀ ಹುಚ್ಚದಂಗದೀನಿ.
ಮತ್ತ ಯಾಕ?
ಮತ್ತೇನೆ ಗೌಡ್ರಳಿಯ ನೀನ ಅನ್ನಕ್ಕ ನಿನ್ನ ಹತ್ರ ಏನಾರ ಆಧಾರ ಐತನು?
ಓಹೋ ಅದಲ್ಲ ಅದ ಅದಲ್ಲ ಅದಲ್ಲ.
ಆಧಾರ ಆಧಾರ. ಹಾ ಹಾ
ಅಲ್ಲಿ ನಮ್ಮ ಮಂಜು ಮಾಮ ಬಂದಾನ, ಬಿತ್ತೀನಿ ಎತ್ತಡಿ ಎತ್ತಡಿ ವಿಡಿಯೋ ಎತ್ಕೊಂಡ್ ಬಂದೀನಿ ನಾನು.
ಹ್ಮ್ ತಾ ನೋಡೋನಿಲ್ಲ.
ಹಾ ತಗೊಂಡ್ ಹೋದ.
ಯಾ ಇವ್ರು ಯಾರ? ಕರ್ರಗದರ ದಪ್ಪಗದರ ಯಾರು ಇವ್ರು?
ಆಕಿ ನಮ್ಮವ್ವ ನಮ್ಮವ್ವ.
ಇದೇನ ಪೀಸ ಪರ್ಕೈತಲ್ಲ.
ಹಾ ನಮ್ಮಪ್ಪ ತಿಂದಿದ್ದು ದುಲ್ದು ಹಾಕಿದ ತಿಂದು ತಿಂದು ಬಾತ್ ಬತ್ತಲ್ಲ.
ಹ್ಮ್ ಹ್ಮ್ ಇವ್ರು ಯಾರ್ರಿ? ಬೆಳ್ಳಗದರ ದಪ್ಪಗದರ ಎತ್ತರಗದರ
ಅವನ ನಮ್ಮವ್ವ ತಿಳ್ಕೊಂತ ಗೌಡ.
ಇವ್ರ?
ಹಾ
ಯವ್ವಾ, ಇದು ಯಾದ ಕೂಸು ಎಷ್ಟು ಚಂದ ಐತಲ್ಲ.
ಅವಿ ನಾನ ಅದು ನಾನ ಅದು.
ನೀನ ನೀದು ಇದೇನಾ ಚಟ್ಟಿನ ಹಾಕೊಂಡಿಲ್ಲ?
ಹಾ ಏ
ಏ ಏನ್ ನೋಡ್ ನೋಡ್ತೀನಿ ಒಳಗ್ ತಂಡ ಎತ್ತೈತಿ.
ಥೋ ಅವನು ಹೇ ಬಿಡ. ಅವನು ಈ ಹುಲ್ಗೆಲ್ ಬರೀ ಧೂಮಾಕಿ ಧೂಮಾಕಿ ನೋತಲ್ಲ, ನೋಲದ್ ನೋಲಂದ್ ಬ್ಯಾಲೆದ ನೋತ ಇವ್ರು ಅವ್ರು ಇವ್ರ.
ಚಡ್ಡಿಲ್ಲ ಮತ್ ನಮ್ ಕಣ್ಣಲ್ಲಿ ಹೋಗೋದಿಲ್ಲನು.
ಅವಾಗ ನಾ ತನ್ನ ಇದ್ದ ಹಾಕೊಂತಿದ್ದಿಲ್ಲ, ಈಗ ದೊಡ್ಡವಾಗಿ ಎಲ್ಲ ಹಾಕೊಂತೀನಿ. ಬಾ ಬೇಕಾ ತೋರಿಸ್ತೀನಿ.
ಅಂದ್ರ ಬಗ್ಗೆ ನೋಡಿದ್ರೆಲ್ಲ ಕಾಣತ್ತನ.
ಬಗ್ಗಿನದೆಲ್ಲ ಬ್ಯಾಲೆ ಕಾಣ್ತೈತಿ, ಎದ್ ನಿಂತು ನೋಡಿ ಎಲ್ಲ ಕಾಣ್ತೈತಿ.
ಬ್ಯಾಡ ಬೇಡ. ಅವ್ರ ಮನೆಗೆ ನೀವ್ ಯಾಕೆ ಬಂದಿದ್ರಿ?
ಅವ್ರ ತಂಗಿ ಚಿಲಿಪಿ ಅದಲ್ಲ, ಚಿಲಿಪಿ.
ಶಿಲ್ಪವರ ಅವರು ನಮ್ಮ ವಾರ.
ಹಾ ಸುದ್ದ ಆತ ಬಿಡು.
ಯಾಕ?
ಯಾವಾಗ ನೋಡ್ತಿ ಯಾವಾಗ ನಮ್ಮ ಮನೆ ಬಲಕ್ ಬಲೆ ಸೆಕೆಂಡ್ ಅನ್ನ ಸಿಗುತ್ತಾವ. ಆಕೆ ನಿಮ್ಮವ್ವನ ಅಲ್ಲಲ್ಲ, ಇಂಥ ಪೀಸ್ ಒಗಿಬೇಕಾದ್ರೆ ಆಕಿದ ಪರಕರ ಸಾಲಿ ಪಕತಿ ಪಕತಿ ಏನಾಗಿರ್ಬಲ್ಲ ಅಂತ
ಹೌದು. ಇಲ್ಲೇ ನಿನ್ನವನ ನಿಮ್ಮವನು ಸೈಲವ ಹೆಂಗಾರ ಹಡ್ದಾಳ ರಾಮಚ್ ಅವ್ರನ್ನ ನಾ ಪಡೆದವರ ಅದಾರ.
ತಲೆ ಮುಂದೆ ಮಾದಿ. ಓ ಪದದಾಲ
ನೀವೇನ್ ತಿಳ್ಕೊಂಡ್ರ?
ಆಕೆ ಎಲ್ಲಿಂದ ಹಿರಿದು ಒಗದಾಲ ಅಂತ ಮಾದಿದ್ದೆ.
ಅಟ್ಟ ತಿಳ್ಕೊಂಡಿ.
ಅಂದ್ರೆ ನಾನು ನಮ್ಮಪ್ಪ ನೋಡು ಮತ್ತೆ ನಿನ್ನ ಮುಂದೆ
ಯಾರು ನೀನ?
ನಾನ ಮಗಲೇ, ಏನು ನಿನ್ನ ಹೆಸರು?
ಹಾ ಅಯ್ಯೋ, ನನ್ನ ಹೆಸರು
ಎತ್ತಬೇಡ ಎತ್ತಬೇಡ, ಇಳಿಸು, ಅಯ್ಯೋ ಇಳಿಸು ಇಳಿಸು ಇಳಿಸು, ಎತ್ತಬೇಡ. ಎತ್ತಿದೆ ಅಂದ್ರೆ ತಳ್ಕೊಳಕ್ಕೆ ಕೆಪಾಸಿಟಿ ಆ ದೇವ್ರ ನಮ್ಮಂತ ಗಂಡಸರಿಗೆ ಕೊಟ್ಟೇ ಇಲ್ಲ. ಎತ್ತಬೇಡ ಎತ್ತಬೇಡ.
ಯಾರಿಗೆ ಕೊಟ್ಟನೋ ಬಿಟ್ಟನೋ ಗೊತ್ತಿಲ್ಲ. ಮಂಜು ನಾಯಕ ಸುರಪುರ ಮೇಲೆ ಅಣ್ಣಿ ಮಾಡಿ ಹೇಳ್ತೀನಿ, ನಿನಗ ಮಾತ್ರ ಮೊದಲ ಕೊಟ್ಟಿಲ್ಲ ಆ ದೇವ್ರ.
ಯಾಕೆ ಏನಾತ?
ಯಾ ನಮ್ಮನೆ ಹರ್ಕೊಳಕತ್ತಿದೆ?
ಹೋಲ್ ಬಿದ್ದು ನಿನ್ನ ಹೆಸರೇನ ಹೆಸರು?
ನನ್ನ ಹೆಸರು ಗೌರಿ.
ಓಹೋ ಗೂದಿ
ಹ್ಮ್ ಗೌರಿ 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 ನಿನ್ನ ಬಾಯಾಗ ಏನಾರ ಆರಿಸ್ಕೊಂಡ್ರ ಆರಿಸ್ಕೊ,
ಗೂದಿ ಗೂದಿ ಗೂದಿ. ಆ ನಂದು ಬಾಯಾಗ ನಿಂದ ಇದ್ದಿದ್ದು ಗೊತ್ತಾಕಿತ್ತು.
ಬ್ಯಾಡ.
ಹಾ ದ್ಯಾಲ್ಗೆ.
ನಿಂದು ನಿಂದ್ರದಾಗ ಇರ್ಲಿ, ನಂದು ನಂದ್ರದಾಗನ ಇರ್ಲಿ. ಮತ್ ನಿಮ್ಮ ಹೆಸರು ಹೇಳಿಲ್ಲ ನಿಂದ
ಓಹೋ ನಂದ ಹಲಿಬ್ಬ
ಏನೋ ಅಂದಿ.
ಕೆಲಸ್ಕೋ ಹಲಿಬ್ಬ
ಹ ಫಿಕ್ಸ್ ನೋಡು, ವಿಚಾರ ಮಾಡು.
ಪೇಕ್ಸ. ಏ ವಿಚಾರ ಮಾಡ್ತೀನಿ ಎಲ್ಲ.
ಇವನ ತಿಂಡಿನ ಭಾಳ ಆಗೇತ್ರಿ. ನಾನಾರ ಏನೋ ಮಾಡ್ಲಿ, ಹೆಂಗಿದ್ರು ಗೊತ್ತಲ್ಲ, ಅಷ್ಟು ನಿಮಿಷ ಹೋಯ್ತಿ. ಹೊರದು ಹನ್ನೆರಡು ಮಾಡಿ ಕೈ ಬಿಡ್ತೀನಿ. ಹರಿ ಬಾ ಅಂತೆ ನನಗ, ಬಾ ಹರಿತೀನಿ ಬಾ.
ಯವ್ವಾ, ಹೆಚ್ಚು ಮಂದಿ ಕುಂತಿರ್ರಿ ಅನಿಲ್ ಅಣ್ಣ ಮಂಜು ಮಾಮ ಒಬ್ರ ಬಿಡಿಸ್ಕೊಳಕ್ ಬರ್ತಿರ್ರಿ. ಈ ನಮ್ಮನೆ ಒದಕತ್ತಲಿಕ್ಕೆ.
ಅವ್ರ ಯಾಕೆ ಬರ್ತಾರ ಇಬ್ರು?
ಹಾ
ನೀನ ಬಾ, ಹರ್ರಿ ಬಾ ಅಂದಲ್ಲ ಬಾ, ಹರಿತಿರ್ ಬಾ,
ಅವಿ ಬಾ ಅಂತ ಒಮ್ಮೆಲಿಗೆ ಬಂದ್ಬಿದ ಮಾಮ ನೋದ್ಯಾಳ ಪೀಚ್ ಹೆಂಗಾರ ಮಲ್ಲಿ ಹೊಲ್ಕೋಬೇಕಂತ ಮಲ್ಯಾಳ.
ಬಂದ ಬಿಡ್ತಾನ.
ಅವಿ ನಾ ನಿನ್ನ ಸಿಗೋದಿಲ್ಲ, ನಾ ಚಿಲ್ಪಿನ್ನ ಮದ್ವೆ ಆಗದ.
ಅಯ್ಯಯ್ಯೋ, ಯಾರಿಗ್ ಸಿಗ್ತಿ? ಆತ ಆತ, ಎದಕ್ಕೆ ಯಾಕೆ ಮದುವೆ ಆಗು?
ಹಾ
ನನಗೇನಾಗುದೈತಿ? ನಾಳೆ ನಾಳೆ ಗೌಡ್ರ ಮನೆ ತೋರಿಸ್ತೀನಿ.
ಏ ಅವಿ ಬಾಯ್ಲಿ ಬಾಯ್ಲಿ ಬಾಯ್ಲಿ, ನೀ ಅಂದ್ರೆ ನನಗೆ ಇಚ್ಛ.
ಏನು ನಾ ಅಂದ್ರೆ ನಿಮಗೆ ಇಷ್ಟನ?
ಹೌದು,
ಅದು ಯಾಕ್ರಿ ಇಷ್ಟ ಆದ್ನ್ಯಾ?
ನಿನ್ನ ಮನಕಲ್ ಪಿಂದ್ರಿ ನೋಡಿ ಇಚ್ಛಪತ್ತೀನಿ.
ಮೊಣಕಾಲು ಪಿಂಡ್ರಿ ನೋಡಿ ಇಷ್ಟಪಟ್ರೆ ಯಾಕ್ರಿ?
ಹೌದು ಅವಿ ಎಲ್ಲೆಲ್ಲೋ ಏನೇನೋಲಿ ಇಚ್ಛಪತ್ತಲ್ಲ ಅಂತ ಹಂಗೆ ನಾನು ನಿನ್ನ ಮನಕಲ್ ಪಿಂದ್ರಿ ಪಿಂದ್ರಿ ನೋಡಿ ಇಚ್ಛಪತ್ತೀನಿ.
ಹ್ಮ್ ಅದ ಯಾಕೆ ಇಷ್ಟಪಟ್ಟೆ ಅಂತ?
ಅವಿ ಹಿರಿಯಲ್ಲ ಒಂದು ಮಾತಿಲ್ಲಲ್ಲ, ಮನೆ ಕತ್ತಬೇಕಾದ್ರ ತಲಗತ್ತಿರ್ಬೇಕಂತ.
ಏನಂತ? ಹಾ,
ಹಂಗ ನಾನು ನಿನ್ನ ಮದ್ವೆ ಆಗ್ಬೇಕಂದ್ರೆ ನಿನ್ನ ಮೊಣಕಾಲ್ ಪಿಂದ್ರಿ ಗತ್ತಿರ್ಬೇಕಂತ.
ಅದು ಯಾಕೆ ಗಟ್ಟಿರ್ಬೇಕಂತ?
ಅಂದ್ರ ಮುಂದೆ ದುಲ್ದ ಹಾಕ್ತಾರ ಅಂತ ಅರ್ಥ.
ಅಯ್ಯ ಅಯ್ಯ, ಇವ್ರ ಮದುವೆ ಆದ್ರೆ ಇವ್ರ ಕೂಳ್ ಹಾಕೋದಲ್ಲ, ನಾವ ಕುಂದ್ರಸ ದುಡ್ದು ಹಾಕೋದೆ.
ಆ
ನನ್ನ ಕೊಳ್ಳಿಗೆ ನೀ ತಾಳಿ ಎರ ಕಟ್ಟ, ನೀ ನನಗೇನೋ ಕುಂದ್ರಸ್ ಕೂಳ್ ಹಾಕ್ತೀಯೋ ಏನ್ ನಾನು ನಿಂಗೆ ದುಡ್ದು ಹಾಕ್ತೀನೋ ನೋಡಕಂತಿ.
ತಾಳಿಗಿಲಿ ಕತ್ತದಿಲ್ಲ, ಮೂರ್ನಾಲ್ಕು ಮಕ್ಳಾಗಿಂದ ಕತ್ತದ ಅಲ್ಲಿ ಮತ್ತೆ ಕತ್ತಂಗಿಲ್ಲ.
ಮತ್ತ ನೀವು ಲಾಡ್ಡರ ಮಕ್ಕೋರ ಎಣ್ಣ ಬರಬ್ಬರಿ ಆಗತ್ತೆ, ಎಲ್ಲಾರು ದಾಟ್ಕೊಂಡು ಹೋಕ್ಕರ ಪರಶಿವ ಬಂದನ್ ಅಂತೇಳಿ ಹಂಗಂತಿ.
ಹಾ
ನಡಿ ಹಂಗಂದ್ರ ಹೋಗೋಣ ಗೌಡ್ರ ಮನೆಗೆ.
ನದಿ ಹಂಗಾದ್ರ
ಕಣ್ಣಿನೊಳಗ ಶುರುವಾದ ಪ್ರೀತಿ
ಹೌದು ಹೌದು ಹೌದು.
ಮನಸ್ಸಿನೊಳಗ ಮನೆ ಮಾಡೈತಿ,
ಸೋ ನೈಸ್ ಬೇಬಿ.
ಎರಡು ದೇಹ ಒಂದೇ ಜೀವ
ಹಾ
ಪ್ರೇಮವಾಗಿ ಬೆರೆತೈತಿ.
ಹೌದಾ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲನ ಮನಸ್ಸಾಗತಿ, ಅದಕ್ಕಾಗಿ ಲಪಡ ಬಾಳಗತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲನ ಮನಸ್ಸಾಗತಿ, ಅದಕ್ಕಾಗಿ ಲಪಡ ಬಾಳಗತಿ. ಬಾ ಬಾ ಬಾ.